ಬಹಳ ಖುಷಿ ಇದೆ. ಅಂದ್ರೆ ಒಂದ್ ಖುಷಿ ಏನಂತ ಹೇಳಿದ್ರೆ, ನಿನ್ನೆ ಒಂದ್ ಪ್ರೀಮಿಯರ್ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ ನಾವು ಬೆಂಗಳೂರಲ್ಲಿ. ಯಾಕಂದ್ರೆ ನಾವು ಶಿವಮೊಗ್ಗದಲ್ಲಿ ಒಂದ್ ಮಾಡಿದ್ವಿ, ಮೈಸೂರಲ್ಲಿ ಎರಡು ಮಾಡ್ಬೇಕಾಯ್ತು, ಮಂಗಳೂರಲ್ಲಿ ಒಂದ್ ಮಾಡಿದ್ವಿ. ಆದ್ರೆ ಇವತ್ತಿಗೆ ಕರ್ನಾಟಕದಲ್ಲಿ ಇವತ್ತು ರಾತ್ರಿ ಮುಗಿಬೇಕಾದ್ರೆ ಮೂವತ್ತು ಶೋ ಆಗ್ತಾ ಇದೆ ಪ್ರೀಮಿಯರ್ ಶೋಸ್. ಯಾ ಅಂದ್ರೆ ಯಾರ ಮುಖ ಕೂಡ ಹಾಕದೆ ಪ್ರಚಾರ ಮಾಡಿದಂತ ಒಂದು ಸಿನಿಮಾಗೆ ಮೂವತ್ತು ಶೋಸ್ ಹೌಸ್ಫುಲ್ ಆಗೋದು ಪ್ರೀಮಿಯರ್ ಶೋಗೆ, ಅದು ಪೇಯ್ಡ್. ಸೊ ಅದು ತುಂಬಾ ಕಷ್ಟ. ಸೊ ಅದು ಆಡಿಯನ್ಸ್ ಸಾಧ್ಯ ಮಾಡಿದ್ದಾರೆ, ಅವ್ರಿಗೆ ಮೊದಲು thanks ಹೇಳ್ತೀನಿ. ಅಂದ್ರೆ ಒಂದು ಟ್ರೈಲರ್ ನೋಡಿ, ಜೊತೆಗೆ ಜನಗಳ ರಿವ್ಯೂ ನೋಡಿ ಅವ್ರು ನಂಬಿದ್ದಾರೆ, ನಂಬಿದ ಕಾರಣ ಥಿಯೇಟರ್ ಬಂದಿದ್ದಾರೆ. ತುಂಬಾ ದೊಡ್ಡ thanks. So ಇದು ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಹಾಕತ್ತೆ. ಇನ್ ಮುಂದೆ ಕೂಡ ಪ್ರಾಮಾಣಿಕವಾದ ಒಳ್ಳೆ ಸಿನಿಮಾವನ್ನ ಮಾಡುವಂತ ಪ್ರಯತ್ನ ಕನ್ನಡದಲ್ಲಿ ನಾವು ಖಂಡಿತ ಮಾಡೇ ಮಾಡ್ತೀವಿ, ಇನ್ನು ಜಾಸ್ತಿ.
Raj B Shetty ಟರ್ಬೋ ಸಿನಿಮಾದ ನಂತರ ಪರಭಾಷೆಗಳಿಂದ ಸಾಕಷ್ಟು ಅವಕಾಶಗಳು ಬಂದ್ರು ಹೋಗ್ದಿರಾ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೇಳ್ಬಿಟ್ಟು ಆ, ಹೊಸ ಪ್ರತಿಭೆಗಳನ್ನ ಇಟ್ಕೊಂಡು ಸಿನಿಮಾಗಳು ಮಾಡ್ತಾ ಇದ್ರೆ ಈಗಲೂ.
ಹಾ
ಸೊ ಸಾಕಷ್ಟು ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದ್ದೀರಾ.
ಹ್ಮ್
So will be the mentor forever ಅವ್ರಿಗೆಲ್ಲರೂ.
ನನಗೆ ನನಗೆ ಅದು ಅರ್ಥ ಆಗಲ್ಲ. ಈಗ ನಾವು ಫಸ್ಟ್ ಸಿನಿಮಾ ಮಾಡ್ಬೇಕಾದ್ರೆ ಆ ಪವನ್ ಕುಮಾರ್ ಅವರು ನಮ್ಮ ಸಿನಿಮಾನ ಪ್ರೆಸೆಂಟ್ ಮಾಡಿದ್ರು, ಜೊತೆಗೆ ಅಪ್ಪು ಸರ್ ಆ ಸಿನಿಮಾ ನೋಡಿ ಪ್ರಮೋಟ್ ಮಾಡಿದ್ರು. ಒಂದ್ ಫೋಟೋ ಇದೆ, ಇವತ್ತಷ್ಟೇ ನನ್ನ ಫ್ರೆಂಡ್ ಒಬ್ರಿಗೆ ತೋರಿಸ್ತಾ ಇದ್ದೆ, ಅವ್ರು ಕೈ ಹಿಡ್ಕೊಂಡು ಮಾಯಾ ಬಜಾರ್ ಸೆಟ್ಟಲ್ಲಿ ಬರುವಂತದ್ದು. I think ನಮಗೂ ಕೂಡ ತುಂಬಾ ಜನ ಕೊಟ್ಟಿರುವಂತ ಭಿಕ್ಷೆಯಿಂದ ನಾವು ಇವತ್ತು ಬದುಕ್ತಾ ಇದೀವಿ. ಹಾಗಾದ್ರೆ ನಾವು ಬೇರೆಯವ್ರಿಗೆ ಏನೋ ಕೊಡೋವಷ್ಟು ದೊಡ್ಡವರಲ್ಲ, ನಾವು ಕೊಲಾಬ್ರೇಟ್ ಮಾಡ್ತಾ ಇದೀವಿ. ಇದರಿಂದ ನಮಗೂ ಲಾಭ ಇದೆ. ಅಂದ್ರೆ ಜೆ ಪಿ ಅಂತ ಪ್ರತಿಭೆಯಿಂದ, ಅಥವಾ ಶನಿಲ್ ಗೌತಮ್ ಅವರಂತ ಪ್ರತಿಭೆಯಿಂದ, ಸಂಧ್ಯಾ ಅರಕೆರೆ, ಸುಮೇಧ್ ಕೆ, ಸಂದೀಪ್ ತುಳಸಿದಾಸ್, ಆ ಚಂದ್ರಶೇಖರನ್ ಇಂಥ ಪ್ರತಿಭೆ ಪ್ರತಿಭೆಗಳ ಜೊತೆ ಕೆಲಸ ಮಾಡ್ಬೇಕಾದ್ರೆ ನಾವು ಕಲಿತೀವಿ, ನಾವು ಬೆಳಿತೀವಿ. ಅಂದ್ರೆ ನಾವೇನೋ ಅವಕಾಶ ಕೊಡ್ತಾ ಇದೀವಿ, ಮೆಂಟರ್ಶಿಪ್ ಮಾಡ್ತಾ ಇದೀವಿ ಅಂತ ನನಗನ್ಸಲ್ಲ. ನಾವೆಲ್ಲ ಸೇರ್ಕೊಂಡು ಒಂದು ಸಿನಿಮಾ ಮಾಡ್ತಾ ಇದೀವಿ. ನಮ್ಗೆ ಸಿನಿಮಾ ಹುಚ್ಚು ಸರ್, ಬೇರೆ ಏನು ಗೊತ್ತಿಲ್ಲ. ಅದರಿಂದ ಸಿನಿಮಾ ಮಾಡ್ತಾ ಇದೀವಿ ಅಂಡ್ ಅದರಿಂದ ಕಿಕ್ ಸಿಗ್ತಾ ಇದೆ.
ಒಳ್ಳೆ ಸಿನಿಮಾನ ಜನರಿಗೆ ಪ್ರಚಾರ ಮಾಡೋದಕ್ಕಿಂತ ದೊಡ್ಡ ಉದಾಹರಣೆ ಈ ಸಿನಿಮಾ. ಯಾಕೆ ಮಾಡಿದ ಜನ ಥಿಯೇಟರ್ ಮೇಲೆ ಮಾಡಿದ ಕಡೆ ಎಲ್ಲ ಒಳ್ಳೆ ರಿಪೋರ್ಟು, ಜನ ಪ್ರೀತಿ ಮಾತು.
ಹೌದು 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 ಹೌದು. ಅದೇ ಅಂದ್ರೆ ನಾವು ಅಂದ್ರೆ ನನಗೆ ಅರ್ಥ ಆಗ್ತಾ ಇರ್ಲಿಲ್ಲ. ಅಂದ್ರೆ ನಾನು ಕೂಡ ಕೆಲವಾರು ಸಿನಿಮಾಗಳನ್ನ ರಿಲೀಸ್ ಮಾಡಿದ್ದೀನಿ ಥಿಯೇಟರ್, ಜನ ಬಂದಿಲ್ಲ. ಬಟ್ ನಂಗೆ ಕರೆಕ್ಟ್ ಆಗಿ ಗೊತ್ತಿತ್ತು ಯಾಕೆ ಬಂದಿಲ್ಲ ಅಂತ. ನಾನು ಸ್ವಾತಿ ಮುತ್ತಿನ ಮಳೆ ಹನಿ ಮಾಡ್ಬೇಕಾದ್ರೆ ನಂಗೆ ಗೊತ್ತಿತ್ತು ಇದು ಥಿಯೇಟರ್ ನೋಡುವಂತ ಕಂಟೆಂಟ್ ಅಲ್ಲ, ಇದು ತುಂಬಾ ಪರ್ಸನಲ್ ಕಂಟೆಂಟ್, ಜನಗಳಿಗೆ ಸದ್ಯಕ್ಕೆ ಅದನ್ನ ಮೂಡುವಂತ ನೋಡುವಂತ ಮೂಡಲ್ಲಿ ಇಲ್ಲ ಅಂತ. ಅವ್ರಿಗೆ ಏನಾದ್ರೂ ಎಂಟರ್ಟೈನ್ ಮಾಡ್ಬೇಕು, ಎಂಗೇಜ್ ಮಾಡ್ಬೇಕು, ಅಥವಾ ಯಾವುದೇ ರೀತಿಯಲ್ಲಾದ್ರೂ ಅವರಿಗೆ ಬಂದಾಗ ಒಂದು ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು. ಸ್ವಾತಿ ಮುತ್ತಿನ ಮಳೆ ಹನಿ ತುಂಬಾ ಇಂಟೆಲೆಕ್ಚುಯಲ್ ಸಿನಿಮಾ. ಕೆಲವು ಸಲ ನಾವೇ ಸಿನಿಮಾ ಮಾಡ್ಬೇಕಾದ್ರೆ ಥಿಯೇಟರ್ಗೆ ಆಗದಿರುವಂತ ಸಿನಿಮಾ ಮಾಡಿ ಜನ ನೋಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅದನ್ನ ನಾನು ಒಪ್ಪಲ್ಲ. ಒಂದು ಸಿನಿಮಾ ಮಾಡ್ಬೇಕು, ಜೊತೆಗೆ ಅದನ್ನ ಚೆನ್ನಾಗಿ ಜನರ ಹತ್ರ ತಲುಪಿಸ್ಬೇಕು. ಇವತ್ತು ಯಾರೋ ಹೇಳ್ತಾ ಇದ್ರು ಅಂದ್ರೆ, ಏನ್ ಸರ್ ಒಂದ್ ಪೋಸ್ಟರ್ ಇಲ್ಲ ನಿಮ್ದು ಅಂತ. ಪೋಸ್ಟರ್ ಇಂದ ಕೂಡ ಜನ ಬಂದ್ರು ಥಿಯೇಟರ್ಗೆ. I think ಪೋಸ್ಟರೇ ಬೇಕು ಅನ್ನೋದು, ಅಥವಾ ಮುಖಗಳೇ ಬೇಕು ಅನ್ನೋದು, ಅಥವಾ ಏನೋ ಒಂದು ಬೇಕು ಅನ್ನೋದು ಸುಳ್ಳು. ಜನಕ್ಕೆ ಹೊಸತನ ಬೇಕು, ಆ ಹೊಸತನದಲ್ಲಿ ಪ್ರಾಮಾಣಿಕತೆ ಬೇಕು. ಇದ್ರೆ ಏನ್ ರಿಸಲ್ಟ್ ಸಿಗುತ್ತೆ ಅವರೇ ತೋರಿಸಿದ್ದಾರೆ. ದೇವ್ರ ದಯ ಮತ್ತೆ ಜನಗಳ ಆಶೀರ್ವಾದ ಅಷ್ಟೇ, ಮತ್ತೆ ಏನ್ ಹೇಳೋದು.
ಸಿನಿಮಾಗಳ ಜೊತೆಗೆ ಇನ್ನೊಂದು ಬಿಗ್ಗೆಸ್ಟ್ ಸರ್ಪ್ರೈಸ್ ಕೊಟ್ಟಿದ್ರಿ ಬೆಳ್ಳಿ ತೆರೆನಲ್ಲಿ.
ಹೌದು, ಅಂದ್ರೆ ಆ ರೋಲ್ ಹೇಳ್ಬೇಕಾದ್ರೆ ನನಗೆ ಇಲ್ಲಿ ತನಕ ನಾನು ಅಷ್ಟು ಕ್ಯಾರಿಕೇಚರಿಸ್ಟ್ ರೋಲ್ ನ ಮಾಡಿಲ್ಲ. ಚಾರ್ಲಿಲ್ ಒಂದು ಲೆವೆಲ್ಗೆ ಮಾಡಿದ್ದೆ. ಸೊ ನನಗೆ ಮಾಡಿದ್ರೆ ಹಿಂಗೆ ಹಂಗೆ ಹಿಂಗೆ ಅಂತೆಲ್ಲ ಇತ್ತು. ಮತ್ತೆ ಕೆಲವು ಸಲ ತುಂಬಾ ಸಲ ಏನಾಗುತ್ತೆ, ಕೆರಿಯರ್ ಬಗ್ಗೆ ಯೋಚನೆ ಮಾಡ್ಬಿಡ್ತಾರೆ ಜನ. ನನ್ನ ಕಾಮಿಡಿಯನ್ ಆಗಿ ನೋಡ್ತಾರೋ ಅಥವಾ ನನಗೆ ಇನ್ನೇನು ನಾಯಕ ನಟನಾಗಿ ಆಕ್ಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ವಾ ಅದು ಇದು ಅಂತ. ನಾನೊಬ್ಬ ಡೈರೆಕ್ಟರ್ ಫಸ್ಟ್, ಅದರಿಂದಾಗಿ ನನಗೆ.